ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರಿಂದ ಹತ್ತು ಕಿಲೋಮೀಟರ್ ಅಂತರದಲ್ಲಿರುವ ಗಡಿಭಾಗದ ಗ್ರಾಮದಲ್ಲಿ ಭವಾನಿ ಮಾತಾ ಮಂದಿರದ ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಗ್ರಾಮಕ್ಕೆ ಬೀದರ್ ನಗರದ ಸಾವಿರಾರು ಭಕ್ತರು ಮತ್ತು ಆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು, ಭಕ್ತಾದಿಗಳು, ಗಣ್ಯರು, ನಾಗರಿಕರುಗಳು ಆಗಮಿಸಿ ಭವಾನಿ ಮಾತಾ ಮಂದಿರದ ಜಾತ್ರಾ ಮಹೋತ್ಸವದ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾಪ್ರಸಾದ ಸ್ವೀಕಾರ ಮಾಡಿದರು. ಬಿಚ್ಕುಂದಿ ಶ್ರೀಗಳು ಮತ್ತು ಬಸವ ಲಿಂಗ ಅವಧೂತ ಮಹಾರಾಜರು ಆಗಮಿಸಿ ಭಕ್ತರಿಗೆ ದರ್ಶನವನ್ನು ನೀಡಿದರು. ಪಾಟೀಲ್ ಹಳದಕೇರಿ ಅನೇಕ ಗಣ್ಯರು ಭಾಗವಹಿಸಿದರು. ಪುಂಡ್ಲಿಕ್ ಪಾಟೀಲ್ ಗುಮ್ಮ, ಸಂಗಶೆಟ್ಟಿ ಪಾಟೀಲ್, ಎಸ್ ಎನ್ ಪಾಟೀಲ್, ಸಂಗಶೆಟ್ಟಿ ಬಸಪ್ಪ ಗುಮ್ಮೆ, ಬಸವರಾಜ್ ಪಾಟೀಲ್, ಶಾಂತಕುಮಾರ್ ಪಾಟೀಲ್, ಶೆಟ್ಟಿ ಪಾಟೀಲ್, ಬಾಬು ಪಾಟೀಲ್, ಬಸವರಾಜ್ ಪಾಟೀಲ್, ಅನಂತ್ ಪಾಟೀಲ್, ಉಮೇಶ್ ಪಾಟೀಲ್, ನಾಗಶೆಟ್ಟಿ ಮಾಲಿ ಪಾಟೀಲ್, ಸಂಗಶೆಟ್ಟಿ ನೀಲ್ಕಂಠರಾವ್ ಮಾಲಿ ಪಾಟೀಲ್, ರವಿಕುಮಾರ್, ಮಾರುತಿ, ಬಸವರಾಜ್ ಮಲ್ಶೆಟ್ಟಿ, ಮಲ್ಲಿಕಾರ್ಜುನ್ ಪಾಟೀಲ್, ಮಾಜಿ ಸರ್ಪಂಚ್ ಕಾಶಿನಾಥ್, ಶಿವಶಂಕರ್, ರಾಜ್ಕುಮಾರ್, ರವಿ, ಶಿವಕುಮಾರ್, ಪಂಢರಿ, ಅಂತು, ಕಾಶಿನಾಥ್ ಶಿವಮೂರ್ತಿ ಮಾಳ್ಗೆ, ಹೀಗೆ ಅನೇಕ ನಾಗರಿಕರು ಭಾಗವಹಿಸಿದರು. ಮಹಿಳೆಯರು ಕುಂಭ ಕಳಸಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಗ್ರಾಮದ ಮನೆ ಮನೆಗೆ ತೆರಳಿದ ಮಂದಿರದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರುಗಳು ಮನೆಯ ಹೆಣ್ಣು ಮಕ್ಕಳಿಗೆ ಉಡಿ ತುಂಬಿದರು. ಹಸಿರು ಬಳೆಗಳನ್ನು ಕೊಬ್ಬರಿ ಮತ್ತು ಇತ್ಯಾದಿ ಧಾನ್ಯದೊಂದಿಗೆ ಆಶೀರ್ವಾದ ರೂಪದಲ್ಲಿ ನೀಡಿ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡರು. ಹೀಗೆ ವಿಶಿಷ್ಟವಾದಂತಹ ಕಾರ್ಯಕ್ರಮ.
ಹ್ಞೂ ಹೇಳ್ರಿ.
ಹಾ, ಜಾತ್ರೆ ಹನ್ನ ಹನ್ನೊಂದು ತಾರೀಕು ಜಾತ್ರೆ ಅದ್ರಿ. ಒಂಬತ್ತು ದಿವಸ ಪುರಾಣ ನಡೀತದ. ಅಮ್ಮ ಭವಾನಿ ಅಲ್ರಿ, ಅಮ್ಮ ಭವಾನಿ. ಪಚ್ಚೀಸ್ ವರ್ಷ ಆಯ್ತು ರೀ, ಇಪ್ಪತ್ತೈದು ವರ್ಷ ಆಯ್ತು. ಹಿಂಗೆ ಮಾಡ್ಕೊಟ್ಟು ಹೊಂಟಿದ್ದೇವ್ರಿ ಸದಾಕಾಲ. ಒಂಬತ್ತು ದಿವಸ ಭಜನೆ ನಡೀತದ, ದೇವಿ ಪುರಾಣ ನಡೀತದ, ಅನ್ನದಾನ ನಡೀತದ, ದಾಸೋಹ ಇಕ್ಕಿದೆವು. ಇದು ರತ್ನಾಪುರ ಗ್ರಾಮದ ಭವಾನಿ ಮಂದಿರ ಅದ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ಹಿರಯ್ಯ ಸ್ವಾಮಿ ಪೂಜಾರಿ.
ಸಿದ್ದು ಪಾಟೀಲ್, ಹನುಮಂತರಾವ್ ಗೋಡ್ಶೆಟ್ಟಿ,
ರಾಜ್ಕುಮಾರ್ ಪಾಟೀಲ್.
ಸರಸ್ವತಿ ಗೌಡಶೆಟ್ಟಿ.
ಮಹೇಶ್ ಸ್ವಾಮಿ. ಬರ್ರಿ.
ಕಾಶಿನಾಥ್ ಶಿವಮೂರ್ತಿ ಮಾಳ್ಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಗೆ ಕಾಲನನು ಭವಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿ ಸಂಗಣ ಬಸವ ಬಸವನ ಮೂರ್ತಿ ಜ್ಞಾನಕ್ಕೆ ಮೂಲ ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ ಬಸವ ಬಸವ ಎಂಬುದೇ ಭಕ್ತಿ ಕಾಣಕ ಫಲಸಿದ್ಧ ಮಲ್ಲಿಕಾರ್ಜುನ.
ಬರ್ತ್ರೇನ ಒಂದಿನ ಬೀದರ್ಕ.
ಸುಕ್ಷೇತ್ರ ಶರಣೆ ಪ್ರಾರ್ಥನೆ. ಬೇಡಿದವರಿಗೆ ಬೇಡಿದ್ದನ್ನೇ ಕೊಡ್ತಕ್ಕಂಥ ಅನಂತ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯರು ಆಗಿರುವಂತ ರಾಜರಾಜೇಶ್ವರಿ ಅಂಬಾ ಭವಾನಿ, ಆ ತುಳಜಾಪುರದ ಅಂಬಾ ಭವಾನಿ ತುಳಜಾಪುರ ರತ್ನಾಪುರ ಗ್ರಾಮದಲ್ಲಿ ಬಂದು ನೆಲೆಸಿದವಳಾಗಿದ್ದಾರೆ. ಆ ಒಂದು ತಾಯಿಯ ಒಂದು ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ, ಇದಕ್ಕೆ ಬೆಳ್ಳಿ ಹಬ್ಬ ಅಂತ ಕರೀತಾರ, ಸಂಸ್ಕೃತದಾಗ ರಜತ ಮಹೋತ್ಸವ ಅಂತ ಕರೀತಾರ. ಅಂತ ಒಂದು ಇಪ್ಪತ್ತೈದನೇ ವರ್ಷದ ಈ ಬೆಳ್ಳಿ ಹಬ್ಬದ ನಿಮಿತ್ತವಾಗಿ ಈ ಒಂದು ಸದ್ಭಕ್ತರಾಗಿರುವಂತ ಭವಾನಿ ತಾಯಿಯ ಭಕ್ತ ವೃಂದದವರು ಯಾರ್ಯಾರು ಎರಡು ತೊಲಿ, ಐದು ತೊಲಿ, ಹನ್ನೊಂದು ತೊಲಿ, ಇಪ್ಪತ್ತು ತೊಲಿ ಅಂತೇಳಿ ಆ ಭವಾನಿ ತಾಯಿಗೆ ಬೆಳ್ಳಿಯನ್ನು ಅರ್ಪಿಸಿದವರಾಗಿದ್ದಾರೆ. ಈಗಾಗಲೇ ನಾಲ್ಕೈದು ಕೆ ಜಿ ಒಂದು ದೇವಿ ವಿಗ್ರಹ ಕೂಡ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಪುಣ್ಯಾತ್ಮರೇ, ಬೆಳ್ಳಿ ಕೊಟ್ಟಿರುವಂತಹ ಸದ್ಭಕ್ತರಿಗೆ ನಮ್ಮ ಶ್ರೀಯುತರಾಗಿರುವಂತಹ ಸಮಿತಿಯ ಹಿರಿಯರು ಆಗಿರುವಂತಹ ಶ್ರೀಯುತ ಬಸವರಾಜ್ ಪಾಟೀಲ್ ಅವರ ಮನೆಯ ವತಿಯಿಂದ ಸಹೋದರರೆಲ್ಲರೂ ಸೇರಿ ಅವರ ಮನೆಯ ವತಿಯಿಂದ ಬೆಳ್ಳಿ ಕಾಣಿಕೆ ಕೊಟ್ಟಂತಹ ಸದ್ಭಕ್ತರಿಗೆ ಅವರೊಂದು ಗಿಫ್ಟ್ ಕೊಡಬೇಕಂತ ಮಾಡ್ಯಾರ. ಕಾಣಿಕೆ ಕನ್ನಡದಾಗ ಕಾಣಿಕೆ, ಇಂಗ್ಲಿಷ್ನಾಗ ಗಿಫ್ಟ್. ಏನೋ ಕುಂಕುಮ ಭರಣಿ, ಬ್ಲೌಸ್ ಪೀಸ, ಬಳಿ, ಕುಂಕುಮ, ಅರಿಶಿನ, ಮುತ್ತೈದೆಯರ ಸೌಭಾಗ್ಯ. ಕುಂಕುಮ ಅರಿಶಿನ ಸೌಭಾಗ್ಯದ ಸಂಗೆ ಸಂಗಮ ಅಂತ ಒಂದು ಕಾಣಿಕೆ ಕೊಡ್ಬೇಕಂತ ಮಾಡ್ಯಾರ. ಯಾರ್ಯಾರು ಬೆಳ್ಳಿ ಕೊಟ್ಟಿರಿ ಆ ಕೊಟ್ಟಂತವ್ರು ಲೀಸ್ಟಿನ ಪ್ರಕಾರ ಒತ್ತಟ್ಟಿಗೆ ಕೂತ್ಕೋಬೇಕು, ಅಂದ್ರ ಆ ಕಾಣಿಕೆ ಕೊಡಕ ಅನುಕೂಲ ಆಗ್ತದ.
ಅಂತ ಒಂದು ಬೆಳ್ಳಿ ಕೊಟ್ಟಂತ ಸದ್ಭಕ್ತರು ಯಾರ್ಯಾರು ಇದ್ರಲ್ಲ ಅವರೆಲ್ಲ ಈ ಕಡೆ ಒಂದು ಕಡೆ ಕುತ್ಕೊಳ್ಳಿ. ಆ ಲಿಸ್ಟಿನ ಪ್ರಕಾರ ನಮ್ಮ ಈ ಒಂದು ಬಸವರಾಜ ಪಾಟೀಲ್ ಸಹೋದರರೆಲ್ಲರೂ ಇಲ್ಲಿಗೆ ಆಗಮಿಸಬೇಕು. ಆ ಒಂದು ಬೆಳ್ಳಿ ಕೊಟ್ಟಂತಹ ಸದ್ಭಕ್ತರ ಲಿಸ್ಟ್ ಕೂಡ ಇಲ್ಲಿ ಓದಬೇಕು. ಆ ಪ್ರಕಾರ ಲಿಸ್ಟಿನ ಪ್ರಕಾರ ಆ ಕಾಣಿಕೆ ಕೊಡಬೇಕು ಅಂತೇಳಿ ನಮ್ಮ ಪಾಟೀಲ್ ಬಂಧುಗಳಲ್ಲಿ, ಪಾಟೀಲ್ ಪರಿವಾರದವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಪಾಟೀಲ್ ಪರಿವಾರದವರು ಬಂದು ಬೆಳ್ಳಿ ಕೊಟ್ಟಂತಹ ಸದ್ಭಕ್ತರಿಗೆ.
ಮಹಾಪ್ರಸಾದವನ್ನು ಕುಶಾಲ್ ವೀರಶೆಟ್ಟಿ ಗೌಡಶೆಟ್ಟಿ ಪಾಟೀಲ್, ಸಂಗಶೆಟ್ಟಿ ಪಾಟೀಲ್, ಶಿವಕುಮಾರ್ ಸಂಗಶೆಟ್ಟಿ ಬಸಪ್ಪ ಗುಮ್ಮೆ, ರವಿಕುಮಾರ್, ರಾಜ್ಕುಮಾರ್, ಬಸವರಾಜ್ ನಾಗಶೆಟ್ಟಿ ಹಳ್ಳಿ, ಶಾಂತಕುಮಾರ್ ಪಾಟೀಲ್, ಬಸವರಾಜ್ ಪಾಟೀಲ್, ಬಾಬು ಪಾಟೀಲ್, ಸಂಗಶೆಟ್ಟಿ ಪಾಟೀಲ್, ವೀರಶೆಟ್ಟಿ ಮಾರುತಿ, ಶಿವಕುಮಾರ್, ಮಾಧವರಾವ್ ಪಾಟೀಲ್, ಮಹೇಶ್ ಶಿವಕುಮಾರ್ ಪಾಟೀಲ್, ಕಾಶಿನಾಥ್ ಶಿವರಾಯ ಗಿರಪ್ನೋರ್, ಸಂಜು ಧರ್ಮಾಪುರ್, ಪುಂಡ್ಲಿಕ್ ಪಾಟೀಲ್ ಗುಮ್ಮ, ಬಸವರಾಜ್ ರಘುನಾಥ್, ರಾಜ್ಕುಮಾರ್ ವಿಶ್ವಕರ್ಮ ಸೇರಿದಂತೆ ಅನೇಕರು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಸುತ್ತಮುತ್ತಲಿನ ಗ್ರಾಮದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಮಹಾಪ್ರಸಾದದಲ್ಲಿ ಹುಗ್ಗಿ, ಅನ್ನ, ಸಾಂಬಾರ್ ವ್ಯವಸ್ಥಿತವಾಗಿ ಗ್ರಾಮದ ಯುವಕರು ಅಚ್ಚುಕಟ್ಟಾಗಿ ವ್ಯವಸ್ಥೆ ನಿರ್ವಹಿಸಿ ಬಂದಂತ ಭಕ್ತಾದಿಗಳಿಗೆ, ಗಣ್ಯರಿಗೆ ಮಹಾಪ್ರಸಾದವನ್ನ ವಿತರಣೆ ಮಾಡಿದರು. ವಿಶೇಷವಾಗಿ ಪ್ರತಿ ವರ್ಷದಂತೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬೀದರ್ನ ಹಳದಕೇರಿಯ ಕಂಟಪ್ಪ ಪಾಟೀಲ್ ಅವರ ನೇತೃತ್ವದಲ್ಲಿ ಮಹಾಪ್ರಸಾದ ವ್ಯವಸ್ಥೆ ನಡೆಯುತ್ತದೆ. ಹೀಗೆ ಅನೇಕ ಗಣ್ಯರುಗಳು ಆಗಮಿಸಿ ಇಲ್ಲಿ ಸೇವೆಯನ್ನ ಮಾಡುತ್ತಾರೆ. ಈ ವರ್ಷ ಇಪ್ಪತ್ತೈದನೇ ವರ್ಷಾಚರಣೆ ಅಂಗವಾಗಿ ನಾಲ್ಕು ಕೆಜಿಯ ಬೆಳ್ಳಿಯ ಮೂರ್ತಿ ಪ್ರತಿಷ್ಠಾಪನೆ ಸಹ ಮಾಡಲಾಗಿರುವುದು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.